Attu Bombaatu ವಾಹಿನಿಯ ಸಹೃದಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಸ್ವಾಗತ. ಈ ವಿಡಿಯೋನಲ್ಲಿ ನಾವು ಚಪಾತಿ ಮತ್ತು ಪೂರಿಗೆ ಮಾಡುವಂಥ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಗ್ರೇವಿ ಸಬ್ಜಿಗಳು ಎರಡು ಮಾಡ ಮಾಡಿ ತೋರಿಸ್ತೀನಿ, ನೋಡೋಣ. ಮೊದಲಿಗೆ ಇದು ಆಲೂಗೆಡ್ಡೆ ಮತ್ತು ಟೊಮ್ಯಾಟೊದು ಗ್ರೇವಿ ಸಬ್ಜಿ. ಇದಕ್ಕೆ ತರಿವಾಲಿ ಆಲೂ ಅಂತಾರೆ. ಇದಕ್ಕೆ ಒಂದು ಫಸ್ಟ್ ಕುಕ್ಕರ್ ಪ್ಯಾನ್ ತೊಗೋಣ, ಅಥವಾ ಪ್ರೆಷರ್ ಕುಕ್ಕರಲ್ಲಿ ಮಾಡೋದಿದು. ಸೊ ಕುಕ್ಕರ್ ತೊಗೊಳ್ಳಿ. ಇದಕ್ಕೆ ಒಂದರಿಂದ ಎರಡು ಮೂರು ಚಮಚದಷ್ಟು ಎಣ್ಣೆ ಹಾಕೋಣ. ಎಣ್ಣೆ ಬಿಸಿ ಆದಮೇಲೆ ಒಂದು ಅರ್ಧ ಮುಕ್ಕಾಲು ಚಮಚದಷ್ಟು ಜೀರಿಗೆ ಜೀರಿಗೆ ಸ್ವಲ್ಪ ಸ್ಪ್ಲಟರ್ ಆದಮೇಲೆ ನಾವು ಇಲ್ಲಿ ಒಂದು ಎರಡರಿಂದ ಮೂರು ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಹಸಿ ಶುಂಠಿ ತೊಗೊಂಡು ಅದನ್ನು ಕುಟ್ಟಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನಾನು. ನೀವು ಬೇಕಾದ್ರೆ ಬೆಳ್ಳುಳ್ಳಿ ಬೆರೆಸ್ಕೊಳ್ಳೋದಾದ್ರೆ ಇಲ್ಲಿ ಬೆಳ್ಳುಳ್ಳಿನೂ ಸೇರಿಸ್ಕೋಬೋದು, ಬಟ್ ಯೂಶ್ವಲಿ ಇದು ಹಸಿರು ಮೆಣಸಿನ್ಕಾಯಿ ಮತ್ತು ಶುಂಠಿ ಹಾಕಿ ಮಾಡೋದು. ಇದೆರಡನ್ನೂ ಕುಟ್ಟಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಈ ಥರ. ಇದರಿಂದ ಈ ಟೇ ಈ ಸಬ್ಜಿಗೆ ಒಂದು ಒಳ್ಳೆ ಫ್ರೆಶ್ ಟೇಸ್ಟ್ ಬರುತ್ತೆ. ಇದು ಹಾಕಿ ನಾವು ಹಸಿ ಶುಂಠಿದು ಸ್ವಲ್ಪ ಹಸಿ ವಾಸನೆ ಕಮ್ಮಿ ಆಗೋ ತನಕ ಬಾಡಿಸ್ಕೋಬೇಕು. ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು ಹಾಕಿ ಕಡಲೆ ಹಿಟ್ಟನ್ನು ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋಷ್ಟು ಬಾಡಿಸ್ಕೋಬೇಕು, ನಾವು ಹುರ್ಕೋಬೇಕು ರಾದರ್. ಇದನ್ನು ಇದು ಕಡಲೆ ಹಿಟ್ಟಿಂದ ಒಂದು ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ ಗ್ರೇವಿದು, ಮತ್ತು ಟೇಸ್ಟು ಎನ್ಹ್ಯಾನ್ಸ್ ಆಗುತ್ತೆ. ಕಡಲೆ ಹಿಟ್ಟನ್ನು ಈ ಥರ ಹುರ್ಕೋಬೇಕಾದ್ರೆ ಕೈ ಬಿಡದೆ ಹುರ್ಕೊಳ್ಳಿ, ಏಕೆಂದರೆ ಬೇಗ ಅದು ಸೀದೋಗುತ್ತೆ. ಇದು ಆಗಿದೆ ಅಂತ ಹೇಗೆ ಗೊತ್ತಾಗತ್ತೆ ಅಂದರೆ, ನೀವು ಈ ಥರ ಕೈ ಆಡಿಸ್ತಾ ಇರಬೇಕಾದ್ರೆ ಒಂಥರ ನೊರೆ ನೊರೆ ಥರ ಆಗುತ್ತೆ, ಫ್ರಾತಿ ಟೆಕ್ಸ್ಚರ್ ಆಗುತ್ತೆ. ಆಮೇಲೆ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ, ನಿಮಗೆ ಅದು ಒಳ್ಳೆ ವಾಸನೆನೂ ಬರುತ್ತೆ. ನೀವು ಹುರಿದಾಗ ಈ ರವೆ ಹುರಿದ್ರೆ ಅಥವಾ ಕಡಲೆ ಹಿಟ್ಟು ಹುರಿದ್ರೆ ಗೊತ್ತಾಗತ್ತಲ್ವ, ಸ್ವಲ್ಪ ಆ ಥರ ವಾಸನೆ ಬರುತ್ತೆ. ಕಲರ್ ಸ ಸ್ಲೈಟಾಗಿ ಚೇಂಜ್ ಆಗುತ್ತೆ. ಒಂದೇನು ಅಂದರೆ ಇದನ್ನು ಈ ಸ್ಟೇಜಲ್ಲಿ ಕೈ ಬಿಡಬೇಡಿ, ಕೂಡಿಸ್ತಾನೆ ಇದ್ಕೊಂಡು ಇದನ್ನು ಈ ಥರ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇದು ಆಲ್ಮೋಸ್ಟ್ ಆಗಿದೆ ಈಗ. ನೋಡಿ, ಈ ಥರ ನೊರೆ ನೊರೆ ಅನಿಸುತ್ತೆ, ನಿಮ್ಗೆ ಗುಳ್ಗುಳ್ಳೆ ಥರ ಬರುತ್ತೆ. ಇಷ್ಟ ಆದರೆ ಸಾಕು. ಇದಕ್ಕೆ ನಾನಿವಾಗ ಒಂದು ಐದರಿಂದ ಆರು ಮೀಡಿಯಮ್ ಸೈಜು ಟೊಮ್ಯಾಟೊ ತೊಗೊಂಡಿದ್ದೀನಿ. ಈ ಸಬ್ಜಿಗೆ ರೇಷಿಯೋ ಹೇಗೆ ಅಂದರೆ, ಒಂದು ಆಲೂಗೆಡ್ಡೆಗೆ ಎರಡು ಟೊಮ್ಯಾಟೊ. ಇದು ಆಲೂಗೆಡ್ಡೆ ಮತ್ತು ಟೊಮೆಟೊ ಹಾಕಿ ಮಾಡೋ ಸಬ್ಜಿ ಇದು. ಇದಕ್ಕೆ ಆಲೂ ಟಮಾಟರ್ ಕಿ ಸಬ್ಜಿ ಅಂತಾರೆ, ಇಲ್ಲಾಂದರೆ ತರಿವಾಲಿ ಆಲೂ ಅಂತಾರೆ. ಇವಾಗ ಆಮೇಲೆ ಇದು ಕುಕ್ಕರಲ್ಲೇ ಬೇಗ ಆಗುತ್ತೆ, ತುಂಬ ಸಣ್ಣದಾಗಿ ಹೆಚ್ಕೊಳ್ಳೋ ಕೆಲಸ ಏನೂ ಇಲ್ಲ. ನಾನು ಟೊಮೆಟೊ ಹಾಕಿದ್ನಲ್ಲ, ಟೊಮೆಟೊ ಹಾಕಿ ಬಾಡಿಸ್ಬೇಕು ಅನ್ನೋದು ಕೂಡ ಇಲ್ಲ. ನಿಮಗೆ ಅರ್ಜೆಂಟಾಗಿದ್ದರೆ ಅದು ಹಾಕಿ ನೆಕ್ಸ್ಟ್ ಸ್ಟೆಪ್ಪಿಗೆ ಮೂವ್ ಆಗ್ಬೋದು. ನಾನು ಸ್ವಲ್ಪ ಸಾಫ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕೆ ಅರಿಶಿನ ಹಾಕಿದ್ದೀನಿ.
ಈ ಈ ಸಬ್ಜಿನಲ್ಲಿ ತುಂಬ ಸಣ್ಣಕ್ಕೆ ಹೆಚ್ಕೋಬೇಕು ಅಂತಿಲ್ಲ, ಮತ್ತು ತುಂಬ ಬಾಡಿಸ್ಬೇಕು ಅನ್ನೋದಿಲ್ಲ, ಅವೆಲ್ಲ ಏನೂ ಇಲ್ಲ. ಬೇಗ ಆಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ಅರಿಶಿನ ಆದಮೇಲೆ ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದು ಅಚ್ಚ ಖಾರದ ಪುಡಿ. ಇದು ಒಂದು ಖಾರದ್ದು ಮತ್ತು ಒಂದು ಚಮಚದಷ್ಟು ಕಾಶ್ಮೀರಿ ಲಾಲ್ ಮಿರ್ಚ್ ಕಲರ್ಗೆ ಹಾಕಿದ್ದೀನಿ. ಎರಡು ಒಂದು ಒಂದೊಂದು, ಅದು ತುಂಬ ಚಿಕ್ಕ ಚಮಚ, ಅದ್ರಾಗ ಒಂದೊಂದು ಚಮಚ ಹಾಕಿದ್ದೀನಿ. ಇದಿಷ್ಟು ಆದಮೇಲೆ ನಾವು ಹೆಚ್ಚಿಟ್ಕೊಂಡ್ರು ಆಲೂಗೆಡ್ಡೆ ಹಾಕಬೇಕು. ಇದು ಬೆ ಬೆಂದಿರೋ ಆಲೂಗೆಡ್ಡೆ ಅಲ್ಲ, ಸುಮ್ಮನೆ ಹೆಚ್ಚಿಟ್ಕೊಂಡಿರೋದನ್ನು ಹಾಕಿದ್ದೀನಿ. ನಾನು ಹೇಳ್ದಂಗೆ ಆಲ್ಮೋಸ್ಟ್ ಮೂರು ಸ್ವಲ್ಪ ಮೀಡಿಯಮ್ ಟು ದೊಡ್ಡದಾಗೇ ಇತ್ತು ಆ ಸೈಜಿನ ಆಲೂಗೆಡ್ಡೆ ಇದು. ಇದೆಲ್ಲ ಒಂದು ಸತಿ ಕೈ ಆಡಿಸ್ಕೊಳ್ಳೋಣ ಹೀಗೆ. ನೀರು ಎಷ್ಟು ಹಾಕಬೇಕು ಅಂದರೆ ಆಲೂಗೆಡ್ಡೆ ಪೂರ್ತಿ ಮುಳುಗೋಷ್ಟು ಹಾಕಿ, ಏಕೆಂದರೆ ಆಲೂಗೆಡ್ಡೆ ಹಸಿ ಇದೆ, ಅದು ಬೇಯಬೇಕು. ಇದಕ್ಕೆ ಒಂದು ತೊಳೆಯಷ್ಟು ನಾನು ಹುಣಸೆಹಣ್ಣು ಹಾಕ್ತೀನಿ, ಒಂದು ಚಿಕ್ಕ ಪೀಸು ಹುಣಸೆಹಣ್ಣು ಮತ್ತು ಒಂದು ಅರ್ಧ ಚಮಚದಷ್ಟು ಬೆಲ್ಲದ ಪುಡಿ. ಇದೆರಡು ಮಿಸ್ ಮಾಡಬೇಡಿ, ಬ್ಯಾಲೆನ್ಸ್ಡ್ ಫ್ಲೇವರ್ಸಿಗೆ ಚೆನ್ನಾಗಿರುತ್ತೆ. ಆಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಕುದಿ ಬಂದಿದೆ ಈಗ. ಇದನ್ನು ಮುಚ್ಚಿಟ್ಬಿಟ್ಟು ಇವಾಗ ಒಂದು ಮೂರು ವಿಸಿಲ್ ಬೇಕಾಗತ್ತೆ. ಆಲೂಗೆಡ್ಡೆ ಪೂರ್ತಿ ಮಷಿಯಾಗೇ ಬೇಯಬೇಕು, ಚೆನ್ನಾಗಿ ಮೆತ್ತಗಾಗಬೇಕು. ಸೊ ಮೂರು ವಿಸಿಲ್ ಆಗೋ ತನಕ ಬೇಯಿಸ್ಕೊಳ್ಳಿ ಇದನ್ನು. ಇವಾಗ ಕುಕ್ಕರ್ದು ಪ್ರೆಷರ್ ತಾನಾಗೆ ರಿಲೀಸ್ ಆಗಿದೆ. ತೆಗೆದು ನೋಡೋಣ. ನೋಡಿ, ಈಗ ಬೆಂದಿದೆ. ನಿಮ್ಗೆ ಸ್ವಲ್ಪ ಇವಾಗ ನೀರು ನೀರು ಅನಿಸ್ಬೋದು, ಬಟ್ ಇವಾಗ ಇದನ್ನು ಹೇಗೆ ಕೂಡಿಸ್ತಾ ಆಲೂಗೆಡ್ಡೆಲಿ ಒಂದು ಟ್ವೆಂಟಿ ಥರ್ಟಿ ಪರ್ಸೆಂಟ್ ಅಷ್ಟು ಆಲೂಗೆಡ್ಡೆನ ಮ್ಯಾಶ್ ಮಾಡ್ಕೊಳ್ಳೋಣ. ಅಂದರೆ ಈ ಸಬ್ಜಿಲಿ ಆಲೂಗೆಡ್ಡೆ ಹೋಳು ಇರಬೇಕು ಮತ್ತು ಮ್ಯಾಶ್ ಆಗಿರೋ ಆಲೂಗೆಡ್ಡೆನೂ ಇರಬೇಕು. ಆವಾಗ ಇದ್ರ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇಲ್ಲ ಹೀಗೆ ಒಂದೊಂದೇ ಒಡ್ಕೋಬೋದು ನಾವು ಆಲೂಗೆಡ್ಡೆನ. ಇಲ್ಲ ಪೊಟ್ಯಾಟೊ ಮ್ಯಾಶರ್ ತೊಗೊಂಡು ಒಂದು ಎರಡು ಮೂರು ಸತಿ ಮಾಡಿಕೊಂಡ್ರೆ ನಮ್ಮ ಕನ್ಸಿಸ್ಟೆನ್ಸಿ ಸರಿ ಹೋಗುತ್ತೆ. ಮತ್ತು ನೀವು ತೆಗೆದಾಗ ಅಕಸ್ಮಾತ್ ನಿಮಗೆ ಗಟ್ಟಿ ಅನ್ಸಿದ್ರೆ ಬೇಕಾದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಲೂಗೆಡ್ಡೆದು ಸಬ್ಜಿ ಆಗಿರೋದ್ರಿಂದ ಇಟ್ಟ ಮೇಲೆ ಸ್ವಲ್ಪ ಗಟ್ಟಿಯಾಗತ್ತೆ. ಸೊ ಇನಿಷಿಯಲಿ ಸ್ವಲ್ಪ ನೀರಾಗಿದ್ದರೂ ತೊಂದರೆ ಇಲ್ಲ. ಈ ಥರ ಮಾಡ್ಕೊಳ್ಳೋಣ. ಯೂಶ್ವಲಿ ನಾವು ಟೊಮ್ಯಾಟೊ ಈರುಳ್ಳಿ ಬೇಸ್ ಗ್ರೇವಿ ಸಬ್ಜಿ ಮಾಡ್ತೀವಿ. ಇದು ಒಂದು ಸ್ವಲ್ಪ ವೇರಿಯೇಷನ್ನು. ಮತ್ತು ನಾ ಹೇಳ್ದಂಗೆ ಪೂರಿಗಿದು ಚೆನ್ನಾಗಿ ಸೂಟ್ ಆಗುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ, ಬಟ್ ಪೂರಿಗೆ ಮೋರ್ ಸೂಟಬಲ್. ಕೊನೆಗೆ ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ಇದು ಕೊನೆಗೆ ಹಾಕಿ ಬೆಂದಾಗ ಸ್ವಲ್ಪ ತುಂಬ ಬೆಂದ್ಬಿಡುತ್ತೆ ಗರಂ ಮಸಾಲ. ಯೂಶ್ವಲಿ ಯಾವಾಗ ಗರಂ ಮಸಾಲ ಹಾಕಿದ್ರೂ ನಾವು ಕೊನೆಗೆ ಹಾಕಿದ್ರೆ ಅದ್ರ ಫ್ರೇಗ್ರೆನ್ಸ್ ಚೆನ್ನಾಗಿರುತ್ತೆ. ಆಮೇಲೆ ಕೊತ್ತಂಬರಿ ಸೊಪ್ಪು. ಸೊ ಇದಿಷ್ಟೇ ನೋಡಿ, ರೆಡಿ ಆಯಿತು ನಮ್ಮ ಸಬ್ಜಿ. ಒಂದು ಎರಡು ನಿಮಿಷದಷ್ಟು ನೀವು ಕುದಿಸ್ಕೋಬೋದು. ಇಲ್ಲ ಇದನ್ನು ಕೂಡಿ ಕೂಡಿಸ್ಬಿಟ್ಟು ಬೇಕಾದ್ರೆ ಮತ್ತೆ ಒಂದ್ಸಲಿ ಮುಚ್ಚಿಟ್ಬಿಟ್ರೆ ಕುಕ್ಕರ್ನ ಮತ್ತು ಅದೇ ಬಿಸಿಗೆ ಗರಂ ಮಸಾಲ ಬೆ ಬೆಂದಿರುತ್ತೆ.
ಸೊ ನಮ್ಮ ಸಬ್ಜಿ ರೆಡಿ ಆಯಿತು. ಇದನ್ನು ಡಿಶ್ ಔಟ್ ಮಾಡೋಣ. ನೋಡಿ, ಇಡ್ತಾ ಇಡ್ತಾ ಸ್ವಲ್ಪ ಈ ಥರ ಗಟ್ಟಿ ಬರುತ್ತೆ. ಒಂದು ಆಲೂಗೆಡ್ಡೆದು, ಇನ್ನೊಂದು ನಾವು ಕಡಲೆ ಹಿಟ್ಟು ಹಾಕಿದ್ವಲ್ಲ ಅದರಿಂದನೂ ಈ ಗ್ರೇವಿ ಚೆನ್ನಾಗಿ ಬರುತ್ತೆ ಕನ್ಸಿಸ್ಟೆನ್ಸಿ. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ದಯವಿಟ್ಟು ಫೀಡ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದರೊಂದಿಗೆ ನಮ್ಮ ಮೊದಲನೇ ಸಬ್ಜಿ ಈ ವಿಡಿಯೋ ಕಂಪ್ಲೀಟ್ ಆಗಿದೆ. ಇವಾಗ ನೆಕ್ಸ್ಟ್ ಮಾಡಿ ನೆಕ್ಸ್ಟ್ ಸಬ್ಜಿ ಯಾವುದೋ ನೋಡೋಣ ಬನ್ನಿ. ಇದು ತರಕಾರಿಗಳೆಲ್ಲ ಹಾಕಿ ಮಾಡೋ ಗ್ರೇವಿ ಸಬ್ಜಿ. ಇದು ದಾಲ್ ಅಥವಾ ಡ್ರೈ ಸಬ್ಜಿ ಎರಡರ ಮಧ್ಯದ ವರ್ಷನ್ ಅಂತ ಹೇಳ್ಬೋದು. ಇದಕ್ಕೆ ನಾನು ಸೀಮೆ ಬದನೆಕಾಯಿ ಎರಡು ಮೀಡಿಯಮ್ ಸೈಜಿಂದು, ಒಂದು ಹೀರೆಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಹೆಸರು ಬೇಳೆ, ಒನ್ ಟೇಬಲ್ ಸ್ಪೂನಷ್ಟು ಮಸೂರ್ ದಾಲ್ ಅಂತಾರಲ್ಲ ಅದು ತೊಗೊಂಡಿದ್ದೀನಿ. ನೀವು ಬೇಳೆಗಳನ್ನ ವೇರಿ ಮಾಡ್ಬೋದು, ಬೇಕಾದ್ರೆ ತೊಗರಿ ಬೇಳೆ ತೊಗೋಬೋದು, ಇಲ್ಲ ಒಂದೇ ಬೇಳೆಯಲ್ಲಿ ಮಾಡ್ಬೋದು. ಬಟ್ ಬೇಳೆ ಕ್ವಾಂಟಿಟಿ ಕಮ್ಮಿ ಇಟ್ಕೊಳ್ಳಿ. ಬೇಳೆ ನಾವು ಇದಕ್ಕೆ ಈ ಸಬ್ಜಿಗೆ ಹಾಕ್ತಾ ಇರೋದು ಬರೀ ಗ್ರೇವಿನ ಸ್ವಲ್ಪ ಥಿಕ್ನೆಸ್ ಕೊಡೋಕೆ ಅಷ್ಟು ಮಾತ್ರ. ಪ್ರಾಮಿನೆಂಟ್ ಟೇಸ್ಟು ತರಕಾರಿದಲ್ಲಿ ತರಕಾರಿದೇ ಇರಬೇಕು ಇದ್ರೊಳಗೆ. ಇವಾಗ ಶುರು ಮಾಡ್ಕೊಳ್ಳೋಣ. ಒಂದು ಕು ಪ್ರೆಷರ್ ಕುಕ್ಕರಿಗೆ ನಾನು ಒಂದು ಎರಡು ಚಮಚದಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪದಲ್ಲಿ ಮಾಡಿ ಚೆನ್ನಾಗಿರುತ್ತೆ. ಜೀರಿಗೆ ಜೀರಿಗೆ ಆದಮೇಲೆ ಸ್ವಲ್ಪ ಇಂಗು ಒಗ್ಗರಣೆಗೆ. ಇದಾದಮೇಲೆ ಮಸಾಲ ಪೌಡರ್ಗಳು, ಅರಿಶಿನ, ಅಚ್ಕಾರದ ಪುಡಿ, ಕೊತ್ತಂಬರಿ ಬೀಜದ ಪುಡಿ, ಧನಿಯಾ ಪೌಡರ್ ಅಂತಲ್ಲ. ಈ ಥರ ನೀವು ಈ ಪೌಡರ್ ಸ್ಪೈಸಸ್ ಹಾಕಿದಾಗ ಒಂದು ಹನಿ ನೀರು ಹಾಕ್ಬಿಟ್ಟು ಒಂಚೂರು ಬಾಡಿಸ್ಕೊಳ್ಳಿ. ಆವಾಗ ಅದಕ್ಕೆ ಸ್ವಲ್ಪ ಟೈಮ್ ಸಿಗುತ್ತೆ. ಆಮೇಲೆ ನಿಮಗೆ ಒಳ್ಳೆ ಒಂಥರ ಸಬ್ಜಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ಥರ ನೀರು ಹಾಕ್ಕೊಂಡ್ಮೇಲೆ ಎಣ್ಣೆ ಅಂಶ ಮೇಲೆ ತೇಲಬೇಕು, ಅಲ್ಲಿ ತನಕ ಸ್ವಲ್ಪ ವೆಯ್ಟ್ ಮಾಡಿ. ನಿಮ್ಗೆ ನೋಡಿ ಒಂದ್ಸಲ ಟ್ರೈ ಮಾಡಿ. ಎಣ್ಣೆನಲ್ಲಿ ತ ಪುಡಿ ಹಾಕಿದ ತಕ್ಷಣ ಮಾಡೋದಕ್ಕೂ ಈ ಥರ ಸ್ವಲ್ಪ ನೀರು ಹಾಕಿ ಒಂಚೂರು ಬಾಡಿಸ್ಬಿಟ್ಟು ಮಾಡೋದಕ್ಕೂ ಸಬ್ಜಿನಲ್ಲಿ ಟೇಸ್ಟ್ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇವಾಗ ಬೇಳೆಗಳು ಹಾಕ್ಕೋಬೇಕು. ನಾನು ಇಲ್ಲಿ ವಾಯ್ಸ್ ಓವರ್ ಮಾಡ್ಬೇಕಾದ್ರೆ ನೋಡ್ತಿದ್ದೀನಿ, ಅದು ಯಾಕೋ ಮರ್ತು ನಾನು ತೊಳೆದಿಲ್ಲ ಅದನ್ನು. ದಯವಿಟ್ಟು ಬೇಳೆಗಳು ತೊಳೆದು ಹಾಕಿ, ಅದೊಂದು ಮಿಸ್ಟೇಕ್ ಆಗಿದೆ ಇಲ್ಲಿ. ಆಮೇಲೆ ತರಕಾರಿಗಳು ಹೆಚ್ಚಿಟ್ಕೊಂಡಿರೋದನ್ನು ನಾನು ಹೇಳ್ದಂಗೆ ಇದನ್ನು ಸೋರೆಕಾಯಿನಲ್ಲಿ ಚೆನ್ನಾಗಿರುತ್ತೆ. ಇದು ಹಾಲು ಸೋರೆಕಾಯಿ ಅಂತಾರಲ್ಲ, ಅದ್ರಾಗೂ ಈ ಸಬ್ಜಿ ಚೆನ್ನಾಗಿರುತ್ತೆ. ಸೀಮೆ ಬದನೆಕಾಯಿ ಸ್ವಲ್ಪ ಸೀಮೆಲಿರೋ ಸಬ್ ಚಪ್ ತರಕಾರಿಗಳು ಬೇಸಿಕಲಿ ಅದು ಹಾಕ್ಕೊಂಡು ಮಾಡ್ಕೋಬೋದು. ಆಮೇಲೆ ಇದಕ್ಕೆ ನಾನು ಹೇಳ್ದಂಗೆ ತುಂಬ ಬಾಡಿಸ್ಕೋಬೇಕು ಅನ್ನೋದಿಲ್ಲ. ಆಮೇಲೆ ತುಂಬ ಹೊತ್ತು ನಾವು ಕಾಯಬೇಕು, ಬೇಯಿಸ್ಬೇಕು ಹೊರಗಡೆ ಅನ್ನೋದೇನಿಲ್ಲ. ಕುಕ್ಕರ್ನಲ್ಲಿ ಮಾಡೋ ಸಬ್ಜಿ ಒಂದೊಂದು ಸತಿ ಏನಾಗುತ್ತೆ ಅಂದರೆ ತವೆ ಮಾಡಿದಾಗ ಸ್ವಲ್ಪ ಹೆವಿ ಅನಿಸ್ಬೋದು, ಇಲ್ಲ ಡ್ರೈ ಸಬ್ಜಿ ತುಂಬ ಒಂಥರ ಅಷ್ಟು ಗಟ್ಟಿ ಗಟ್ಟಿ ಅನ್ಸ್ಬೋದು. ಅದು ಇದು ಎರಡರ ಮಧ್ಯದ ವೇರಿಯೇಷನ್ ಇದು, ಟ್ರೈ ಮಾಡಿ ನೋಡಿ. ಟೊಮೆಟೊ ಹಾಕಿದ್ದೀನಿ, ಒಂದು ಟೊಮ್ಯಾಟೊ. ಅದು ಟೊಮೆಟೊ ಆಪ್ಷನಲ್ಲು, ಬೇಕಾದ್ರೆ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಇವಾಗ ನೀರು ಹಾಕೋಣ ಬೇಯಕ್ಕೆ. ಇದು ಆಲ್ಮೋಸ್ಟ್ ಸ್ವಲ್ಪ, ಯಾಕೆಂದರೆ ಟೊಮೆಟೊ ನೀರು ಬಿಡುತ್ತೆ, ತರಕಾರಿ ನೀರು ಬಿಡುತ್ತೆ, ತುಂಬ ಹಾಕೋಕ್ಕೆ ಹೋಗಬೇಡಿ. ಮುಳುಗಿದ್ರೆ ಸಾಕು ಎಲ್ಲದು, ಆಲ್ಮೋಸ್ಟ್ ಸ್ವಲ್ಪ ಕಾಣ್ತಾ ಇದ್ದರೆ ಸಾಕು ನೀರು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಇವಾಗ ಕುಕ್ಕರ್ ಮುಚ್ಚಿಟ್ಬಿಟ್ಟು ಇದು ಒಂದು ಎರಡು ವಿಸಲ್ ಸಾಕಾಗತ್ತೆ. ಯಾಕೆ ನಾನು ಹೆಸರು ಬೇಳೆ ಮತ್ತು ಮಸೂರು ದಾಲ್ ತೊಗೊಂಡಿದ್ದೀನಿ. ನೀವು ಅಕಸ್ಮಾತ್ ತೊಗರಿ ಬೇಳೆ ತೊಗೊಂಡ್ರೆ ಇನ್ನೊಂದು ವಿಸಲ್ ಜಾಸ್ತಿ ಬೇಕಾಗ್ಬೋದು. ನೋಡಿ, ಇವಾಗ ರೆಡಿ ಆಯ್ತಿದು. ಈ ಟೈಮಲ್ಲಿ ನಿಮ್ಗೆ ಅಕಸ್ಮಾತ್ ಗಟ್ಟಿ ಅನ್ಸಿದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕೂಡಿಸ್ಕೊಳ್ಳಿ. ಇದು ಆ್ಯಸ್ it is ಇವಾಗ ರೆಡಿಯಾಗಿದೆ. ಇದು ಬಿಸಿ ಇದ್ದಂಗೆ ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲ ಪೌಡರು ಕೊನೆಗೆ ನಾನು ಹೇಳ್ದಂಗೆ, ಆಮೇಲೆ ಕೊತ್ತಂಬರಿ ಸೊಪ್ಪು, ಇದಿಷ್ಟು ಹಾಕಿದ್ರೆ ನಮ್ದು ಈ ಟೇಸ್ಟಿ ಪೌಷ್ಟಿಕವಾಗಿರೋ ಗ್ರೇವಿ ಸಬ್ಜಿ ರೆಡಿ ಆಗತ್ತೆ ರೆಡಿಯಾಗಿದೆ. ಇದಕ್ಕೆ ನಾನೇನು ಹೆಸರು ಅಂತ ಗೊತ್ತಿಲ್ಲ, ಸೊ ನಾನು ಅದು ಗ್ರೇವಿ ಸಬ್ಜಿ ಅಂತ ಹೇಳ್ತಾ ಇದ್ದೀನಿ. ಇನ್ಫ್ಯಾಕ್ಟ್ ಇದೇನು ಗೊತ್ತಾ, ಈ ಚಳಿಗಾಲದಲ್ಲೆಲ್ಲ ಇದು ಒಂದು ಬೌಲಲ್ಲಿ ಇದನ್ನು ಬರೀ ಇದನ್ನು ತಿಂದರೆ ಒಂದು it it can be a complete meal, ಅಷ್ಟು ಟೇಸ್ಟಿಯಾಗಿರುತ್ತೆ. ತವ್ವೆ ಕೆಲವ್ರಿಗೆ ಇಷ್ಟಪಡಲ್ಲ. ಈ ಥರ ಮಾಡಿಕೊಂಡ್ರೆ ಒಂದು you can include a lot of veggies. ಆಮೇಲೆ ನಿಮಗೆ ತುಂಬ ಗಟ್ಟಿ ಗಟ್ಟಿ ಡ್ರೈ ಸಬ್ಜಿ ಕೆಲವ್ರಿಗೆ ಗಟ್ಟಿ ಅನ್ಸಿದ್ರೆ ಚಪಾತಿಗೆ, ಎಸ್ಪೆಷಲಿ ಪುಲ್ಕಗಳಿಗೆ ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ. ಇದರೊಂದಿಗೆ ಇವತ್ತಿನ ವಿಡಿಯೋ ಕೊನೆಗೆ ಬಂದಿದ್ದೀವಿ. ಇಷ್ಟೋ ತನಕ ಈ ವಿಡಿಯೋ ನೋಡಿದ್ದಕ್ಕೆ ಬಹಳ ಧನ್ಯವಾದಗಳು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.